ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ದಾಕ್ಷಾಯಣಿ. ಇದು ನನ್ನ ಯೂಟ್ಯೂಬ್ ಚಾನಲ್. ಇವತ್ತಿನ vlog
ಯಾರು ವಿಡಿಯೋ ಮಾಡ್ತಾ
ಇವತ್ತೇನಪ್ಪ ವಿಶೇಷ ಅಂದರೆ, ನನ್ನ ಮಗಳಿಗೆ ಇವತ್ತು ಇಂಜೆಕ್ಷನ್ ಹಾಕ್ಸ್ಕೊ ಹಾಕ್ಸ್ಬೇಕು ಹಾಕ್ಸ್ಬೇಕು. ಸೊ ಹೋಗ್ತಾ ಇದ್ದೀವಿ. ಅವ್ರು ನಮ್ಮ ಮನೆಯವರು, ನನ್ನ ಮಗಳು ಅವಳೇ ಗಾಡಿ ಹತ್ಕೊಂಡು ಕುತ್ಕೋಬೇಕು ಅಂತ. ಅಂದರೆ ಐದೂವರೆ ವರ್ಷಕ್ಕೆ ಇಂಜೆಕ್ಷನ್ ಹಾಕ್ತೀವಲ್ಲ ವ್ಯಾಕ್ಸಿನ್, ಅದನ್ನು ಸ್ವಲ್ಪ ಕಾರಣಾಂತರಗಳಿಂದ ಹಾಕ್ಸಿರ್ಲಿಲ್ಲ. ಅವಳಿಗೆ ತುಂಬ ಪದೇ ಪದೇ ಜ್ವರ, ಹೆಲ್ತ್ ಇಶ್ಯೂಸ್ ತುಂಬ ಕಾಡ್ತಾಯಿತ್ತು. ಸೊ ಹಂಗಾಗಿ ಪೋಸ್ಟ್ಪೋನ್ ಆಗ್ತಾನೆ ಇತ್ತು. ಸೊ ಇವತ್ತು ಎಲ್ಲವನ್ನು ಮೀರಿ ಇವತ್ತು ಹಾಕ್ಸ್ಬಿಡೋಣ ಅಂತೇಳ್ಬಿಟ್ಟು ಪ್ರತಿ ಗುರುವಾರ ಗುರುವಾರ ಗೋರ್ಮೆಂಟ್ ಹಾಸ್ಪಿಟಲಲ್ಲಿ ಹಾಕ್ತಾರೆ. ಸೊ ಹೋಗ್ತಾ ಇದ್ದೀವಿ ನೋಡಿ, ನಾವು, ನಮ್ಮ ಮನೆಯವರು, ನನ್ನ ಮಗಳು, ನನ್ನ ಮಗನೂ ಇದ್ದಾನೆ ಜೊತೆಗೆ, ಎಲ್ಲರೂ ಹೋಗ್ತಾ ಇದ್ದೀವಿ.
ಮಾಡೇ ಮಾಡ್ತಾರಮ್ಮ
ಅಂದರೆ ನಮ್ಮೂರಲ್ಲೇ ಇದೆ, ಸ್ವಲ್ಪ ದೂರ ಆಗುತ್ತಷ್ಟೇ, ಸೂರ್ಯ ಸಿಟಿ ಅಂತ. ಸೊ ಗಾಡಿಯಲ್ಲಿ ಸಿಕ್ಕಾಪಟ್ಟೆ ಖುಷಿ ಖುಷಿಯಾಗಿ ಚೆನ್ನಾಗಿ ಹೋದ್ವಿ. ಅಂದರೆ ಸಮ್ ಟೈಮಲ್ಲಿ ವಾಕ್ ಮಾಡೋಕ್ಕೂ ಚೆನ್ನಾಗಿರುತ್ತೆ. ಗಾಡಿಯಲ್ಲಿ ಸುಮ್ಮನೆ ಹಂಗೆ ಒಂದು ಲಾಂಗ್ ಡ್ರೈವ್ ಥರ ಹೋಗೋಕ್ಕೂ ಆ ಪ್ಲೇಸ್ ತುಂಬ ಚೆನ್ನಾಗಿದೆ. ಸೊ ಮುಂಚೆಲ್ಲ ಇತ್ತೀಚೆಗೆ ಸ್ವಲ್ಪ ವರ್ಷಗಳಿಂದ ಓನಾಗಿ ಸೈಟ್ಗಳು ತೊಗೊಂಡು ಮನೆಗಳು ಕಟ್ಟಿಸ್ಕೊಂಡು ಒಂದು ಒಂದು ಲೆವೆಲಿಗೆ ಚೆನ್ನಾಗಿದೆ ನೋಡಿ. ಬಂತು ಪ್ರಾಥಮಿಕ ಆರೋಗ್ಯ ಕೇಂದ್ರ. ಸೊ ಹಾಸ್ಪಿಟಲ್ ಬರ್ತಿದ್ದಂಗೆ ನನ್ನ ಮಗಳು ಮುಖದ ರಿಯಾಕ್ಷನ್ ಕಂಪ್ಲೀಟಾಗಿ ಚೇಂಜ್ ಆಗಿಬಿಡ್ತು. ಯಾಕೆಂದರೆ ಅವಳಿಗೆ ಹಾಸ್ಪಿಟಲ್ ಅಂದ್ರೇ ಭಯ ಜಾಸ್ತಿ. ಅವಳಿಗೆ ಹೋಗ್ತಾ ಇದೀವಿ ಅಂತಲೂ ನಾವು ಹೇಳಿ ಕರ್ಕೊಂಡು ಹೋಗ್ತಾ ಇಲ್ಲ.
ಗಾಡಿ ಮುಂದೆ ನಿಲ್ಸ್ಬೋದು.
ಈಗ ಬಂದ್ವಿ ನೋಡಿದ್ರಾ, ಮುಂಚೆ ಎಲ್ಲ ಇದು ಗುಡ್ಡಟ್ಟಿಯಲ್ಲಿತ್ತು.
ಅಂತ.
ಸೊ ಇವಾಗ ಇದು ಯಡವನಹಳ್ಳಿ ಸೂರ್ಯ ಸಿಟಿಯಲ್ಲೇ ಹಾಸ್ಪಿಟಲ್ ಮಾಡಿದ್ದಾರೆ. ಇವಳು ನನ್ನ ಮಗಳು ಮಾನುಷಿ, ತುಂಬ ಸಣ್ಣ ಇದ್ದಾಳೆ. ಆಲ್ರೆಡಿ ತುಂಬ ಜನ ಬಂದುಬಿಟ್ಟಿದ್ರು. ನೋಡಿದ್ರೆ ನನಗೆ ಶಾಕ್ ಆಯಿತು, ಓ ಮೈ ಗಾಡ್, ಇಷ್ಟೊಂದು ಜನ ಇದ್ದಾರಾ ಅಂತ. ನೋಡಿದ್ರೆ ಎಷ್ಟೊಂದು ಚಪ್ಪಲೆಲ್ಲ ಇದೆ. ಇನ್ನು ಒಳಗಡೆ ಬನ್ನಿ ನೋಡೋಣ, ಒಳಗಡೆ ಹೇಗೇಗಿದೆ ಏನು ಅಂತ. ಅಂದರೆ ಆ ಟೈಮಲ್ಲಿ ನನ್ನ ಕ್ಯಾಮ್ರಾ ಆಫ್ ಆಗಿಬಿಟ್ಟಿದೆ, ನಾನು ಗಮನಿಸಿಲ್ಲ. ಅಂದರೆ ಫಸ್ಟ್ ಟೈಮ್ ಅಲ್ವಾ ಮಾಡ್ತಾ ಇರೋದು, ನನಗೆ ಅಷ್ಟು ಐಡಿಯಾಸ್ ಇಲ್ಲ, ಎಡಿಟಿಂಗ್ ಮಾಡೋದು ಅದಷ್ಟೆಲ್ಲ ಬರಲ್ಲ. ಬಟ್ ನಾನು ಟ್ರೈ ಮಾಡ್ತೀನಿ, ಕಲಿಯೋಕ್ಕೂ ಟ್ರೈ ಮಾಡ್ತಾಯಿದ್ದೀನಿ. ಸೊ ನೋಡಿ ಬಂದ್ವಿ ಒಳಗಡೆ, ಫುಲ್ಲು ರಶ್ ಇತ್ತು, ಫುಲ್ಲು ಕ್ಯೂವಲ್ಲೆಲ್ಲ ಕುತ್ಕೊಂಡಿದ್ದಾರೆ. ಆಮೇಲೆ ನನಗೆ ಅಲ್ಲಿ ಏನು ಏನು ಮಾಡಬೇಕು ಅಂತಲೂ ಸರಿಯಾಗಿ ಗೊತ್ತಾಗಿಲ್ಲ. ಒಂದು ಎರಡು ನಿಮಿಷ, ಒಂದು ಐದು ನಿಮಿಷ ಸುಮ್ಮನೆ ನಿಂತ್ಕೊಂಡೆ. ಆಮೇಲೆ ಅಲ್ಲಿ ಕೌಂಟ್ರಲ್ಲಿ ಹೋಗಬೇಕು ಫಸ್ಟೆಲ್ಲ. ತುಂಬ ಶಾಕ್ ಆಯಿತು ನೋಡ್ರಾ. ಆಮೇಲೆ ಅಲ್ಲಿ ಹೋಗ್ಬಿಟ್ಟು ತಾಯಿ ಕಾರ್ಡ್ ಕೊಟ್ಟು ಎಂಟ್ರಿ ಮಾಡಿಸಿ ವೇಟ್ ಮಾಡೋಕೆ ಕುತ್ಕೊಂಡ್ವಿ. ನೋಡಿದ್ರೆ ಬರ್ತಾರೆ ಇದ್ದಾರೆ ಚಿಕ್ಕ ಚಿಕ್ಕ ಪಾಪುಗಳೆಲ್ಲ, ಒಂದೂವರೆ ವರ್ಷದ್ದು ಚಿಕ್ಕ ಚಿಕ್ಕ ಪಾಪು ಗೊತ್ತಲ್ವಾ, ಹತ್ತು ತಿಂಗಳು ಇಂಜೆಕ್ಷನ್ ಹಾಕ್ತಾರೆ, ಐದೂವರೆ ವರ್ಷದ್ದು ಹಾಕ್ತಾರೆ, ಹತ್ತು ವರ್ಷದ್ದು. ಸೊ ಹೀಗೆ ಹಾಕಿಸ್ಕೊಂಡು ಆಚೆ ಬಂದ್ವಿ. ಫುಲ್ ಅಳ್ತಾ ಇದ್ಲು, ಫುಲ್ಲು ಇಬ್ಬರು ಹಿಡ್ಕೊಂಡು ಇಂಜೆಕ್ಷನ್ ಹಾಕ್ಸಿದ್ದವಳಿಗೆ. ತುಂಬ ಡಲ್ ಮಾಡ್ಕೊಂಡು ಬಂದ್ವಿ.
ಅದು ಸುತ್ತ ಇರೋ ಫೋಟೋ. ಇದು ನನ್ನ ಲಾಗ್. ನೋಡಿ, ಇವಾಗ ಸಾಯಂಕಾಲ ಆಯಿತು. ಇಷ್ಟೊತ್ತು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದ್ಲು. ಇವಾಗ ಸ್ವಲ್ಪ ಮೈ ಬಿಸಿ ಇದೆ, ಸಿರಪ್ ಹಾಕಿ ಮಲಗಿಸಿದ್ದೀನಿ. ಅಳ್ತಾ ಇದ್ದಾಳೆ, ಕೈ ಊದ್ಕೊಂಡಿದೆ ನೋಡಿ, ವ್ಯಾಕ್ಸಿನ್ ಹಾಕಿರೋದು. ಅದು ಅವ್ರು ಹೇಳಿದ್ದಾರೆ ಊದ ಊತ ಬರುತ್ತೆ, ಸ್ವಲ್ಪ ನೋಡ್ಕೊಳ್ಳಿ ನೀಟಾಗೆ ಅಂತ. ಅಳ್ತಾ ಇದ್ದಾಳೆ, ಯಾಕೆ ಇಂಜೆಕ್ಷನ್ ಮಾಡಿಸ್ದೆ ನನಗೆ ಅಂತ.
ಇದು ಹಾಕಿದ್ರೆ ಅಲ್ವಾ ನೀನು ಬೇಗ ಹುಷಾರಾಗಿ ನಿನಗೆ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ ಗೊತ್ತಾ?
ಅವಳು ತುಂಬ ಸೆನ್ಸಿಟಿವ್, ಸ್ವಲ್ಪ ಏನಾದರೂ ತಡ್ಕೊಳಲ್ಲ.
ನಿನಗೆ ಅವಾಗ ಯಾವ ಜ್ವರನೂ ಬರಲ್ಲ, ಏನೂ ಆಗಲ್ಲ.
ಅದು ತುಂಬ ಕ್ಯೂಟು, ಮುದ್ದು,
ಹುಟ್ಟಿದ ಮಕ್ಕಳಿಂದ ಹತ್ತು ವರ್ಷದವರೆಗೂ ಹಾಕ್ತಾರೆ ಇಂಜೆಕ್ಷನ್ ಗೊತ್ತಾ?
ಸಮಾಧಾನ ಮಾಡ್ಕೊಂಬಿಡ್ತಾಳೆ ಆಮೇಲೆ.
ಅದು ಹಾಕಿದ್ರೆ ನಿನಗೆ ಶಕ್ತಿ ಬರುತ್ತೆ, ನಿನಗೆ ಬೇಗ ಜ್ವರ ನೆಗಡಿ ಬರಲ್ಲ.
ನೋಡಿ, ಅಳ್ತಾ ಇದ್ದಾಳೆ, ಯಾಕೆ ಹಾಕಿಸ್ದೆ ನನಗೆ ಇಂಜೆಕ್ಷನ್ ಮಾ ಅಂತ.
ಹಾಕ್ಸೋದೇನು ಕೇಳು, ಒಳ್ಳೇದಕ್ಕೆ ತಾನೇ ಹಾಕ್ಸೋದವರು. ಇಂಜೆಕ್ಷನ್ ಮಾಡೋದೇನು ಕೇಳು, ನಾವು ಚೆನ್ನಾಗಿರಲಿ, ಆಟ ಆಡಿಕೊಂಡು ಖುಷಿ ಖುಷಿಯಾಗಿ ಚಾಕ್ಲೇಟ್ ಎಲ್ಲ ತಿನ್ಕೊಂಡು ಊಟ ಮಾಡ್ಕೊಂಡಿರಲಿ ಅಂತ ತಾನೇ ಹಾಕೋದವರು.
ಕಣ್ಣಲ್ಲಿ ನೋಡಿ ನೀರು ಬರ್ತಾನೆ ಇದೆ. ಈ ಅಷ್ಟೇ, ಮತ್ತೆ ಇನ್ನು ಹತ್ತು ವರ್ಷಕ್ಕೆ ಹಾಕ್ಸೋದಷ್ಟೇ.
ಅವ್ರು ಸುಮ್ಮನೆ ಹಾಕ್ಬಿಟ್ರಾ ಹೇಳು?
ಅಷ್ಟೇ ದೊಡ್ಡೋಳಾಗಿರ್ತಾಳಲ್ಲ, ಅಷ್ಟು ನೋವು ಆಗಲ್ಲ ಅನ್ಕೊತೀನಿ.
ಅಳ್ಬಾರ್ದು. ಇವತ್ತು ಒಂದಿನ ಇರುತ್ತೆ ಅಷ್ಟೇ ಪೇನು, ಅಲ್ಲಿ ನಾಳೆಗೆ ಏನೂ ಇರಲ್ಲ.
ಸಮಾಧಾನ ಮಾಡಿದೆ ಅಂತೂ ಇತ್ತು, ಏನೇನೋ ಮಾಡಿ ಸಮಾಧಾನ ಮಾಡಿ ಸ್ವಲ್ಪ ಹೊತ್ತು ಮಲಗಿಸ್ಬಿಡೋಣ ಅಂದ್ಕೊಂಡ್ರೆ ಅವಳು ಮಲಗ್ತಾ ಇಲ್ಲ.
ಮತ್ತೆ ಟೆನ್ ಇಯರ್ಸ್ಗೆ ಹಾಕ್ತಾರೆ ನಿನಗೆ. ಇವು ಮತ್ತೆ ಹಾಕಲ್ಲ ನಿನಗೆ ಗೊತ್ತಾ? ಅವ್ರೇನು ಪದೇ ಪದೇ ಬಾಮ ಬಾಮ ಅಂತ ಹಾಕಲ್ಲ.
ಕಣ್ಣು ನೋಡಿ ದೊಡ್ಡ ದೊಡ್ಡ ಬಿಟ್ಟುಕೊಂಡಿದ್ದಾಳೆ ಇನ್ನು. ಅವಳಿಗೆ ತುಂಬ ಪೇನ್ ಆಗ್ತಿದೆ, ಅವಳ ಕೈ ಸಮೇತ ಅಲ್ಲಾಡಿಸ್ತಾ ಇಲ್ಲ.
ಅಳ್ಬಾರ್ದು, ಹತ್ರ ಇನ್ನೂ ಜಾಸ್ತಿ ಇದು ಜ್ವರ ಬಂದ್ಬಿಡುತ್ತೆ ಗೊತ್ತಾ? ಅವ್ರು ಹೇಳಿಲ್ವಾ ಜ್ವರ ಬರುತ್ತೆ ಅಳ್ಬಾರ್ದು ಅಂತ? ಇವತ್ತೊಂದಿನ ಅಷ್ಟೇ.
ಕೈ ನೋಡಿ ಊತ ಊತ ಬಂದಿದೆ.
ಹೌದಾ? ನಾನು ನೋಡಿದೆ, ಅವಳು ಚಾಕ್ಲೇಟ್ ಕೊಡ್ಸಲ್ಲ, ಸುಮ್ಮನೆ ನೀನು ಒಬ್ಳಿಗೆ ಕೊಡ್ಸೋದು.
ಚಿಕ್ಕ ಮಕ್ಕಳಲ್ವಾ, ತಡ್ಕೊಳಲ್ಲ. ನನ್ನ ವೀಡಿಯೋಗಳು ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಫುಲ್ ವಿಡಿಯೋನ ವಾಚ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಪ್ರತಿದಿನ ಒಂದೊಂದು ವೀಡಿಯೋ ಲಾಗ್ ಮಾಡ್ತಾ ಇರ್ತೀನಿ. ನನ್ನ ದಿನನಿತ್ಯ ನಾನು ಏನೇನು ಮಾಡ್ತಾ ಇರ್ತೀನಿ, ನನ್ನ ಹಾಬಿ ಏನು ಎಲ್ಲವನ್ನು ಮಾಡಿ ಅಪ್ಲೋಡ್ ಮಾಡ್ತೀನಿ.
ಇವತ್ತು ಇಂಜೆಕ್ಷನ್ ಹಾಕಿಸ್ಕೊಂಡು ಬಂದ್ವಲ್ವಾ, ಸೊ ಅದಕ್ಕೆ ಜ್ವರ ಬಂದಿದೆ ಮಗುಗೆ.
ಏನಾದರೂ ಗೊತ್ತಿಲ್ಲ, ಏನಾದರೂ ಮಿಸ್ಟೇಕ್ಗಳಾದರೆ ದಯವಿಟ್ಟು ಕ್ಷಮಿಸಿ, ಏನು ಅನ್ಕೋಬೇಡಿ.
ಸಿರಪೆಲ್ಲ ಹಾಕಿದ್ದೀವಿ, ಏನೂ ಆಗಲ್ಲ ಅಂತ ಹೇಳಿದ್ದಾರೆ. ಒನ್ ಡೇ ಮಾತ್ರ ಜ್ವರ ಇರುತ್ತೆ ಅಷ್ಟೇ, ನಾಳೆಗೆ ನಾರ್ಮಲ್ ಆಗಿಬಿಡ್ತಾಳೆ.
ನನ್ನ ಮಗಳ ಹೆಸರು ನೋಡಿ, ಅವಳು.
Aunty, Chitra aunty, Mala aunty.
ಕೆಲವು ಮಕ್ಕಳೆಲ್ಲ ಅಷ್ಟು ಮಲ್ ನನ್ನ ಮಗ ಮಲಗಿರಲಿಲ್ಲ, ಅವ್ನು ಜ್ವರನೇ ಬಂದಿರಲಿಲ್ಲ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ.
ಸ್ವಲ್ಪ ಕಣ್ಣು ಮುಚ್ಕೊಂಡು ಮಲ್ಕೊ.
ಇವಳು ಸ್ವಲ್ಪ ತುಂಬ ಸೂಕ್ಷ್ಮ, ಇವಳು ಏನಕ್ಕೂ ಬೇಗ ತಡ್ಕೊಳ್ಳಲ್ಲ. ಇದು ಇವತ್ತಿನ ಲಾಗ್ ಆಗಿತ್ತು, ಇವತ್ತಿನ ನನ್ನ ದಿನಚರಿ.
ಅಲ್ಲೆಲ್ಲ ಚಿಕ್ಕ ಚಿಕ್ಕ ಪಾಪುಗಳೆಲ್ಲ ಹಾಕ್ತಿದ್ರು ತಾನೇ ಇಂಜೆಕ್ಷನ್ನ? ಹಾಂ, ನೋಡಿದ ನೀನು ಎಷ್ಟು ಪಾಪು ಚಿಕ್ಕ ಚಿಕ್ಕವೆಲ್ಲ ಇದ್ವು ಅಂತ ನೋಡಿಲ್ಲ?
ಈಗ ಮತ್ತೆ ಕೆಲಸ ಇದೆ, ಮತ್ತೆ ಸಿಗೋಣ ಮುಂದಿನ ಲಾಗಲ್ಲಿ.
ನೋಡ್ದೇ ಇಲ್ಲ. ಎಷ್ಟಿದ್ವು ಪಾಪುಗಳು? ಇಷ್ಟಿಷ್ಟೇ ಇದ್ವು ತಾನೇ?
ಎಲ್ರಿಗೂ ನಮಸ್ಕಾರ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿ
ಒಂದು ಪಾಪು ಎಷ್ಟು ಚಿಕ್ಕದಿತ್ತು, ಕ್ಯೂಟಾಗಿತ್ತಲ್ಲ.
ನೋಡಿದ್ದಕ್ಕೆ.
ನೀನು ಚಿಕ್ಕದಾಗ ಹಂಗೆ ಇದ್ದಿದ್ದು ಗೊತ್ತಾ?
ಹಿಂಗನಮ್ಮ, ಯೋ ಯೋ, ಇಲ್ಲಿ ನೋಡಿಲ್ಲಿ.